ಸೀಸನ್ 18ರ ಮೊದಲ ಪಂದ್ಯ ಆರ್ಸಿಬಿ ಮತ್ತು ಕೆಕೆಆರ್ ತಂಡಗಳ ನಡುವೆ ಮಾರ್ಚ್ 22ರಂದು ನಡೆಯಲಿದೆ. ಇನ್ನು ಐಪಿಎಲ್ ಸೀಸನ್ 18 ಆರಂಭಗೊಳ್ಳುವುದಕ್ಕಿಂತ ಮುಂಚೆ ಟೀಮ್ ಇಂಡಿಯಾದ ಮಾಜಿ ಆಟಗಾರ ಸಚಿನ್ ತೆಂಡೂಲ್ಕರ್ ಹೇಳಿದ್ದೇನು ಎಂಬುದರ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸನ್ನು ಕೊಡುವುದಕ್ಕಿಂತ ಮುಂಚೆ ನೀವು ಆರ್ಸಿಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಸೀಸನ್ 18ರಲ್ಲಿ ಯಾವ ನಾಲ್ಕು ತಂಡ ಪ್ಲೇ ಆಫ್ಗೆ ಬರಬಹುದೆಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ಐಪಿಎಲ್ ಸೀಸನ್ 18ರ ಮೊದಲ ಪಂದ್ಯ ಆರ್ಸಿಬಿ ಮತ್ತು ಕೆಕೆಆರ್ ತಂಡಗಳ ನಡುವೆ ಮಾರ್ಚ್ 22ರಂದು ನಡೆಯಲಿದೆ. ಇನ್ನು ಐಪಿಎಲ್ ಸೀಸನ್ 18 ಆರಂಭಗೊಳ್ಳುವುದಕ್ಕಿಂತ ಮುಂಚೆ ಪ್ರತಿಕ್ರಿಯೆ ನೀಡಿರುವಂತಹ ಟೀಮ್ ಇಂಡಿಯಾದ ಮಾಜಿ ಆಟಗಾರ ಸಚಿನ್ ತೆಂಡೂಲ್ಕರ್, ಐಪಿಎಲ್ ಸೀಸನ್ 18ರನ್ನು ನಾನು ಕಾತುರತೆಯಿಂದ ಎದುರು ನೋಡುತ್ತಿದ್ದೇನೆ. ಸೀಸನ್ 17ರಲ್ಲಿ ಸಾಕಷ್ಟು ತಂಡಗಳು ದೊಡ್ಡ ದೊಡ್ಡ ಸ್ಕೋರನ್ನು ಕಲೆ ಹಾಕುವುದರ ಮೂಲಕ ಮಿಂಚಿದ್ದವು. ಹಾಗಾಗಿ ಸೀಸನ್ 18ರಲ್ಲಿ ಯಾವ್ಯಾವ ಬ್ಯಾಟ್ಸ್ಮನ್ಗಳು ಒಂದು ಅದ್ಭುತವಾದಂಥ ಪ್ರದರ್ಶನ ತೋರುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಇನ್ನು ಸೀಸನ್ 18ರಲ್ಲಿ ಯಾವ ನಾಲ್ಕು ತಂಡ ಪ್ಲೇ ಆಫ್ಗೆ ಬರಬಹುದೆಂಬ ಅನಿಸಿಕೆಯನ್ನು ಹಂಚಿಕೊಂಡಿರುವ ಸಚಿನ್ ತೆಂಡೂಲ್ಕರ್, ನನ್ನ ಪ್ರಕಾರ ಸೀಸನ್ 18ರಲ್ಲಿ ಪ್ಲೇ ಆಫ್ ಅನ್ನು ಆಡಲಿರುವ ಮೊದಲ ತಂಡ ಯಾವುದೆಂದರೆ ಅದು ಸನ್ರೈಸರ್ಸ್ ಹೈದರಾಬಾದ್ ತಂಡ. ಸನ್ರೈಸರ್ಸ್ ಹೈದರಾಬಾದ್ ತಂಡ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡರಲ್ಲೂ ಕೂಡ ತುಂಬಾ ಬಲಿಷ್ಠವಾಗಿದೆ. ಈ ಕಾರಣದಿಂದಾಗಿ ಸೀಸನ್ 18ರಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡ ಪ್ಲೇ ಆಫ್ಗೆ ಬರಬಹುದು. ಇನ್ನು ಪ್ಲೇ ಆಫ್ಗೆ ಬರಲಿರುವ ಎರಡನೇ ತಂಡ ಯಾವುದೆಂದರೆ ಅದು ಮುಂಬೈ ಇಂಡಿಯನ್ಸ್ ಅಂತ ನನಗೆ ಅನಿಸುತ್ತದೆ. ಸೀಸನ್ 17ರಲ್ಲಿ ಮುಂಬೈ ಇಂಡಿಯನ್ಸ್ ತಂಡದ ಬೌಲಿಂಗ್ ಅಷ್ಟೊಂದು ಉತ್ತಮವಾಗಿರಲಿಲ್ಲ. ಆದರೆ ಸೀಸನ್ 18ರಲ್ಲಿ ಮುಂಬೈ ಇಂಡಿಯನ್ಸ್ ತಂಡದಲ್ಲಿ ಉತ್ತಮ ಬೌಲರ್ಸ್ಗಳಿದ್ದಾರೆ. ಈ ಕಾರಣದಿಂದಾಗಿ ಸೀಸನ್ 18ರಲ್ಲಿ ಮುಂಬೈ ಇಂಡಿಯನ್ಸ್ ತಂಡ ಪ್ಲೇ ಆಫ್ಗೆ ಬಂದೇ ಬರುತ್ತದೆ ಅಂತ ನನಗೆ ಅನಿಸುತ್ತದೆ. ಇನ್ನು ಸೀಸನ್ 18ರಲ್ಲಿ ಪ್ಲೇ ಆಫ್ಗೆ ತಲುಪಲಿರುವ ಮೂರನೇ ತಂಡ ಯಾವುದೆಂದರೆ ಅದು ಆರ್ಸಿಬಿ ಅಂತ ನನಗೆ ಅನಿಸುತ್ತದೆ. ಆರ್ಸಿಬಿ ಈ ಬಾರಿ ತುಂಬಾ ಬ್ಯಾಲೆನ್ಸ್ಡ್ ಆಗಿದೆ. ಆರ್ಸಿಬಿಯಲ್ಲಿ ಉತ್ತಮ ಬ್ಯಾಟ್ಸ್ಮನ್ಗಳಿದ್ದಾರೆ, ಜೊತೆಗೆ ಉತ್ತಮ ಬೌಲರ್ಗಳು ಕೂಡ ಇದ್ದಾರೆ. ಈ ಕಾರಣದಿಂದಾಗಿ ಸೀಸನ್ 18ರಲ್ಲಿ ಆರ್ಸಿಬಿ ಪ್ಲೇ ಆಫ್ಗೆ ಬರಬಹುದು. ಇನ್ನು ಸೀಸನ್ 18ರಲ್ಲಿ ಪ್ಲೇ ಆಫ್ಗೆ ಬರಲಿರುವ ಕೊನೆಯ ತಂಡ ಯಾವುದೆಂದರೆ ಅದು ಡೆಲ್ಲಿ ಕ್ಯಾಪಿಟಲ್ಸ್ ಅಂತ ನನಗೆ ಅನಿಸುತ್ತದೆ. ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಕೂಡ ಈ ಬಾರಿ ಉತ್ತಮವಾಗಿದೆ. ಡೆಲ್ಲಿ ಕ್ಯಾಪಿಟಲ್ಸ್ ತಂಡದಲ್ಲಿ ಸಾಕಷ್ಟು ಜನ ಬಿಗ್ ಹಿಟ್ಟರ್ಸ್ಗಳಿರುವುದರಿಂದ ಸೀಸನ್ 18ರಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಪ್ಲೇ ಆಫ್ಗೆ ಬರಬಹುದಂತ ನನಗೆ ಅನಿಸುತ್ತದೆ ಎಂಬ ಮಾತನ್ನು ಸಚಿನ್ ತೆಂಡೂಲ್ಕರ್ ಹೇಳಿದ್ದಾರೆ.